ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬ ಭವ್ಯವಾಗಿ ಆಚರಣೆ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಪರತು ನಾಯಕ್ ತಾಂಡದಲ್ಲಿ ಇಂದು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಸಮೂಹ ಸಂಪನ್ಮೂಲ ಕೇಂದ್ರ ರಾಜನಕೋಳೂರು ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬವನ್ನು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರು, ಗಣ್ಯರು, ಹಿರಿಯರು ಹಾಗೂ ಸುತ್ತಮುತ್ತಲಿನ ಸುಮಾರು ಏಳು ಶಾಲೆಗಳ ಮುದ್ದು ಮಕ್ಕಳು ಮತ್ತು ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದರು. ಮಕ್ಕಳಿಗೆ ವಿವಿಧ ಕಲಿಕಾ ಚಟುವಟಿಕೆಗಳು, ಪ್ರಾತ್ಯಕ್ಷಿಕೆಗಳು ಹಾಗೂ ಪ್ರತಿಭಾ ಪ್ರದರ್ಶನ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕರಾದ ಮಲ್ಲಿಕಾರ್ಜುನ್, ನಾಗರಾಜ್ ಹಾಗೂ ಪ್ರೀತಿ ಉಪಸ್ಥಿತರಿದ್ದರು. ಬಿಎಂ ಹಳಿಕೋಟಿ, ಗುತ್ತೇದಾರ ಚಂದ್ರಶೇಖರ್ ಗೌಡ ಮಾಗನೂರು, ಎಚ್ಸಿ ಪಾಟೀಲ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಈರಮ್ಮ, ಬಾಸುನಾಯಕ ಚೌಹಾಣ್, ರಾಜ್ಯ ಕಾರ್ಯಾಧ್ಯಕ್ಷರು ಆಲ್ ಇಂಡಿಯಾ ಬಂಜಾರ ಸಂಘ ಬೆಂಗಳೂರು, ಶಾಂತಿಲಾಲ್ ನಾಯಕ್, ಸಂಗನಗೌಡ ಮಾಗನೂರು, ಸೋಮನಗೌಡ ಗುಳಬಾಳ, ಎಂಬಿ ಕೋರಿ, ವೈದ್ಯಾಧಿಕಾರಿಗಳು, ಕೃಷ್ಣ, ಎಸ್ಡಿಎಂಸಿ ಅಧ್ಯಕ್ಷರು, ಮೋಟಿಬಾಯಿ ಲಕ್ಷ್ಮಣ್ ರಾಥೋಡ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಬಿಒ ಸುರಪುರ, ಜೀತಾಲಾಲ್ ರಾಥೋಡ್, ಗುತ್ತೇದಾರರು, ಭೀಮನಗೌಡ ತೀರ್ಥ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾಂತಾಬಾಯಿ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮಕ್ಕೆ ಹಾಜರಾಗಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಎಫ್ಎಲ್ಎನ್ ಕಾರ್ಯಕ್ರಮದ ಮಹತ್ವವನ್ನು ವಿವರಿಸಿ ಮಾತನಾಡಿದ ಗಣ್ಯರು, ಮಕ್ಕಳ ಮೂಲಭೂತ ಕಲಿಕಾ ಕೌಶಲ್ಯಗಳಾದ ಓದು, ಬರಹ ಮತ್ತು ಗಣಿತ ಜ್ಞಾನವನ್ನು ಬಲಪಡಿಸುವಲ್ಲಿ ಇಂತಹ ಕಾರ್ಯಕ್ರಮಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶಿಕ್ಷಕರು ಹಾಗೂ ಪೋಷಕರು ಸಮನ್ವಯದಿಂದ ಕಾರ್ಯನಿರ್ವಹಿಸಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗವಹಿಸಿದ್ದು, ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು. ಮಕ್ಕಳ ಉತ್ಸಾಹಭರಿತ ಪ್ರದರ್ಶನಗಳು ಎಲ್ಲರ ಮನಗೆದ್ದವು. ವರದಿ ರಾಜಕುಮಾರ ರಾಠೋಡ್, ಹುಣಸಗಿ ತಾಲೂಕು.
ಬಹಳ ಹಬ್ಬದ ವಾತಾವರಣ ಆಗಿದೆ. ಯಾಕಂದ್ರೆ ಬಿ ಒ ಸಾಹೇಬ್ರು ಬಂದ್ರೆ ನಾವು ನೋಡ್ರಿ ಸರ್, ಒಂದು ತಾಂಡದಲ್ಲಿ ಒಂದು ಕಲಿಕಾ ಹಬ್ಬ ಮಾಡ್ತಾ ಇದ್ದೀವಿ. ನಿಮ್ಮ ಶಿಕ್ಷಣ ಪ್ರೇಮಿಯಾಗಿ ನಮ್ಮ ತಾಂಡದ ಎಲ್ಲ ಗುರು ಹಿರಿಯರು, ನಮ್ಮ ಶಿಕ್ಷಣ ಪ್ರೇಮಿಗಳು ಮತ್ತು ನಮ್ಮ ತಾಂಡದ ಎಲ್ಲ ಪ್ರಮುಖರು ಭಾಗಿಯಾಗಿ, ನಾವು ಒಬ್ಬರೇ ಕೈ ಜೋಡಿಸೋದಾಗಲ್ಲ, ನಮ್ಮ ಊರಿನ ಎಲ್ಲ ಹಿರಿಯರು ಯಾಕಂದ್ರೆ ನಮ್ಮ ಹಳೆಂದ್ರಾದಂಥ ಜೀತುಲಾಲ್ ಮತ್ತು ಅದೇ ರೀತಿ ನಮ್ಮ ತಿರುಪತಿ ಚವಾಣ್, ರಮೇಶ್ ಚವಾಣ್ ಮತ್ತು ನಮ್ಮ ಮಾವನಾರದ ಶಾಂತಿಲಾಲ್ ನಾಯಕ್, ಹರಿಸಿಂಗ್ ರಾಠೋಡ್ ಅವರೇ ಮತ್ತು ನಮ್ಮ ಮೋತಿಲಾಲ್ ನಾಯಕ್, ತಿರುಪತಿ ಚವಾಣ್, ಚಂದಪ್ಪ ಟೀಕಪ್ಪ ರಾಠೋಡ್ ಅವರು ಮತ್ತು ಮೋಹನ್ ಮತ್ತು ಪ್ರೇಮ್ ಕುಮಾರ್, ಶಿವು ಜಾಧವ್, ತಿಪ್ಪಣ್ಣ ರಾಠೋಡ್, ಶಿವ್ ಲಾಲು ನಾಯಕ್, ತುಕಾರಾಮ್ ಇನ್ನಿತರೆ. ನಮ್ಮ ಹೆಸರು ಕೊಂಡಿಲ್ಲ ಅಂತ ಹೇಳಿ ಯಾವ ಭೇದ ಭಾವಿಸಬಾರ್ದು. ಯಾಕಂದ್ರೆ ನೀವೆಲ್ಲರೂ ಒಕ್ಕಟ್ಟಾಗಿ ನಾವು ಕೆಲಸ ಮಾಡಿವು. ಯಾಕಂದ್ರೆ ನಮ್ಮ ತಾಂಡ ಇವತ್ತಿಗೆ ಏನಪ್ಪ ಅಂದ್ರೆ ನಮ್ಮ ತಾಂಡದ ಹೆಸರು ಬರ್ಬೇಕಾದ್ರೆ ನೀವೆಲ್ಲ ನೀವೇ ಕಾರಣಭೂತರು. ನಮ್ಮ ಊರಿನ ಎಲ್ಲ ನಿಮ್ಮ ಯುವಕರಲ್ಲಿ ನಾನು ಯಾವತ್ತೂ ಮರೆಯಲ್ಲ. ನಮ್ಮ ತಾಂಡದ ಸಮಸ್ಯೆ ಏನಪ್ಪ ಅಂದ್ರೆ ಇವತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೂಡ ಬಹಳ ಮುತ್ಸೈಜ್ ಒಯ್ದು ನಮ್ಮ ಮಾರುತಿ ತಾಂಡದ ಪಕ್ಕ ತಾಂಡದವರು, ಅವರಿಗೂ ನಾವು ಯಾವತ್ತೂ ಸಹಕಾರ ನಮಗೂ ಕೂಡ ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಅಧ್ಯಕ್ಷರಾದಂತ ಲಕ್ಷ್ಮಣ್ ಚೌಹಾಣ್ ಮತ್ತು ನಮ್ಮ ಭೂಮಿ ಒದಗಿಸಿಕೊಟ್ಟಂತ ಲಚ್ಚಪ್ಪ ಪೂಜಾರಿ. ಯಾಕೆ ನೋಡ್ರಿ, ತಾಂಡದಲ್ಲಿ ಇವತ್ತು ಈ ಒಂದು ಪ್ಲಾಟ್ ಕೊಡ್ಬೇಕಾದ್ರೆ ಐದರಿಂದ ಹತ್ತು ಲಕ್ಷ ನಡೀತಿದೆ ಪ್ಲಾಟ್. ಯಾಕಂದ್ರೆ ಇವತ್ತು ದಾನಿ ನಮ್ಮ ತಾಂಡಕ್ಕೊಂದು ದಾನಿಯಾಗಿ ಕೊಡ್ಬೇಕಾದ್ರೆ ಇವತ್ತು ನಮ್ಮ ಮಾವನರಾದಂತ ಲಚ್ಚಪ್ಪ ಅಮ್ರಪ್ಪ ಪೂಜಾರಿ ಇಡೀ ನಮ್ಮ ತಾಂಡದ ವತಿಯಿಂದ ಮತ್ತು ನಮ್ಮ ಶಿಕ್ಷಣ ಇಲಾಖೆಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದ ಸಲ್ಲಿಸಬೇಕು. ಯಾಕಂದ್ರೆ ನಮ್ಮ ಪೂಜಾರಿ ಅವರು ಹೇಳ್ತಾನೆ ಒಂದು ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಗುಂಟೆ ಹೊಲವನ್ನು ನಮಗೆ ನಮ್ಮ ಸ್ಕೂಲ್ಗೋಸ್ಕರ ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಗೆ ಬಹಳ ಖುಷಿಯಾದ ಮಾತಾಯ್ತು. ಮತ್ತೆ ಅದೇ ರೀತಿ ನಮ್ಮ ತಾಂಡದ ಎಲ್ಲ ನಮ್ಮ ಬಂಧು ಮಿತ್ರರಂತ ನಮ್ಮ ಬಾಯಿ ಕಾಕಿ ದಾದಿಯೋ ಗೋರ್ಮಾಟಿ ಭಾಷೆ ತಿಕ್ಕೂಚು ಮಾರ ಬೆಣೆಯೋ ಮಾರ ಮಾಮಿ ನಾನಿಯೋ आज काय कतरा खुशी थी बेटीचो मन घण खुशी वाच. आज का करतो आपण तांडनसे आज भारती कते कते रामेश के तांडन तम खुशी होती आज बेचन आपण तांडर काहीच ही आज एक कलिका हब्बा कताणीನ आपण भेट भेटಗೋಸ್ಕರ ತಮ್ಮ ಹತ್ತಿರ ಭೇಟಿಚಿ ಜನ ತಮೇನಿ ಕಾಯಿಂಚ ಕೋಟಿ ಕೋಟಿ ಧನ್ಯವಾದಗಳು ಸಲ್ಲಿಸುತ್ತು. आज आपण ತಾಂಡ ವತಿ ಕಾಯಿಂಚ आपण ಬಿ ಒ ಸಾಹೇಬ್ರ ಮಾತೆ ಕರೆಯಚ್ಚ ಕನ್ನಡದಾಗ ಮಾತಾಡ್ತೀನಿ ಸರ. ಯಾವತ್ತು ನಮ್ಮ ತಾಂಡದ ಏನಂದ್ರೆ ಇವತ್ತಿನ ದಿವಸ ನೀವು ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು ಸರ್. ಯಾಕಂದ್ರೆ ಒಂದು ತಾಲೂಕು ಮಟ್ಟದಲ್ಲಿ ತಾವು ಒಂದು ಚಿಕ್ಕ ತಾಂಡಕ್ಕೆ ನಾನು ಯಾಕೆ ನೋಡ್ತಾ ಇರ್ತೀನಿ ಸರ್, ನಾನು ಯಾವತ್ತೂ ಸ್ಟೇಟಸ್ ಅದನ್ನ ನೋಡ್ತಾ ಇರ್ತೀನಿ. ನಮ್ಮ ತಾಂಡಕ್ಕೆ ತಾವು ಯಾಕೋ ಒಂದು ಪ್ರತಿಭಾ ಕಾರಂಜಿ ಟೈಪ್ ನಾವು ಆಗ್ಬೇಕಾಗಿತ್ತು. ಕಲಿಕಾ ಹಬ್ಬದಲ್ಲಿ ತಾವು ಈ ಪ್ರಮಾಣದಲ್ಲಿ ನಾವು ಮಾಡಿದ್ದಕ್ಕೆ ತಾವು ಕೂಡ ಆಗಮಿಸಿದ ನಮ್ಮ ತಾಂಡದ ವತಿಯಿಂದ ಇಡೀ ನಮ್ಮ ವಿದ್ಯಾರ್ಥಿ ಮಿತ್ರರು ಶಿಕ್ಷಣ ಇಲಾಖೆ ನಿಮ್ಗೆ ತುಂಬಾ ತುಂಬಾ ಹೃದಯಗಳನ್ನು ನಾನು ಕೋಟಿ ಕೋಟಿ ನಿಮಗೆ ಸಲ್ಲಿಸ್ತೇನೆ ಸರ್. ಈಗ ತಮ್ಮ ಹತ್ರ ನನ್ನ ಬೇಡಿಕೆ ಏನಂದ್ರೆ ನಮ್ಮ ತಾಂಡದಲ್ಲಿ ಇವತ್ತಿಗೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೆ ತಾವು ಶಿಕ್ಷಣ ನಾವು ನಮಗೆ ತರಗತಿ ವಾರ ಕೊಟ್ಟಿದ್ದೀರಿ. ನಮ್ಮದೊಂದು ತಾಂಡದ ಮನವಿ ಪ್ರಕಾರ, ನಮ್ಮ ಹಿರಿಯರೆಲ್ಲರ ಮನವಿ ಪ್ರಕಾರ ನಮಗೆ ಆರನೇ ಕ್ಲಾಸ್ ಎಚ್ ಪಿ ಎಸ್ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ತಾವು ನಾವು ಮುಂದಿನ ದಿನಮಾನ ನಾವು ಶಿಕ್ಷಣ ತಾವು ಒದಗಿಸ್ಕೊಡ್ತೀರಂತ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ ಸರ್. ಮತ್ತೆ ಅದೇ ರೀತಿ ನಮ್ಮ ಪಕ್ಕದ ತಾಂಡ ಮಾರುತಿ ತಾಂಡ, ಯಾಕಂದ್ರೆ ಇವತ್ತಿಗೂ ಆ ತಾಂಡ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳಿವೆ. ಆ ತಾಂಡದಲ್ಲಿ ಕೂಡ ಹೊಸದಾಗಿ ಒಂದು ಪ್ರಾಥಮಿಕ ಶಾಲೆ ತಾವು ಒದಗಿಸಿಕೊಡ್ಬೇಕು. ಯಾಕಂದ್ರೆ ಅದನ್ನು ನಮ್ಮ ತಾಂಡ, ಯಾಕಂದ್ರೆ ನಮ್ಮ ತಾಂಡದ ಪಕ್ಕದಲ್ಲಿ ಅದನ್ನು ತಾಂಡ ಇದೆ, ನಮ್ಮ ತಾಂಡದಲ್ಲಿ ಅಟ್ಯಾಚ್ ಇದೆ. ಯಾಕಂದ್ರೆ ಆ ತಾಂಡದ ಸುಮಾರು ಅಂಗನವಾಡಿ ಸ್ಕೂಲ್ ಕೂಡ ಆಗಿದೆ. ಅದೊಂದು ಹೊಸದಾಗಿ ಒಂದು ಸ್ಕೂಲ್ ತಾವು ಪರವಾನಗಿ ಕೊಡಬೇಕು, ಒಂದು ಹೊಸ ಶಿಕ್ಷಣ ಒಂದು ಪ್ರಾಥ ಪ್ರಾಥಮಿಕ ಶಾಲೆ ತಾವು ಕೊಡ್ಬೇಕಂತ ಬಿ ಒ ಸಾಹೇಬರಲ್ಲಿ ಮನವಿ ಮಾಡ್ತಿದ್ದೇನೆ. ಮಾರುತಿ ಒಂದು ಶಾಂತಿನಗರ ತಾಂಡ ಕೂಡ ಬರ್ತದೆ ಸರ್. ಅದಕ್ಕೆ ತಾವು ಅದು ಕೂಡ ತಾವು ಮಾರುತಿ ತಾಂಡಕ್ಕೆ ತಾವು ಹೊಸದಾಗಿ ಶಿಕ್ಷಣ ಶಾಲೆಯನ್ನು ಕೊಡಬೇಕಾಗಿ ತಮ್ಮನ್ನು ಮನವಿ ಮಾಡ್ತಾ ಇದ್ದೇನೆ ಸರ್. ಮತ್ತೆ ಇಲ್ಲಿವರೆಗೆ ನನ್ನ ವೇದಿಕೆ ಮೇಲೆ ಇದ್ದಂತ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೆ ಮತ್ತು ನಮ್ಮ ಶಿಕ್ಷಣದ ನಮ್ಮ ಈ ಶಾಲೆಯ ಮುಖ್ಯಸ್ಥರಾದಂತ ಮಲ್ಲಿಕಾರ್ಜುನ್ ಸರ್ ಕೂಡ ಅವರು ಬಹಳ ಪ್ರಯತ್ನ ಮಾಡಿದ್ದಾರೆ. ಅದೇ ರೀತಿ ನಾಗರಾಜ್ ಸರ್ ಮತ್ತು ಸುತ್ತಮುತ್ತ ನಮ್ಮ ಸಿ ಆರ್ ಸಿ ಅವರು ಮತ್ತೆ ಬೇರೆ ಬೇರೆ ನಮ್ಮ ಸ್ಕೂಲಿಂದ ಬಂದಂತ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು, ಶಿಕ್ಷ ಶಿಕ್ಷಕರು ಇವರು ಇಲ್ಲಿ ನಮ್ಮ ಸ್ಕೂಲ್ಗೆ ತಾವು ಕಲಿಕಾ ಹಬ್ಬಕ್ಕೆ ತಾವು ಪಾಲ್ಗೊಂಡಿದ್ದಕ್ಕೆ ನಮ್ಮ ಊರ ವತಿಯಿಂದ, ನಮ್ಮ ತಾಂಡದ ವತಿಯಿಂದ ನಿಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಇಲ್ಲಿವರೆಗೆ ನನಗೆ ಮಾತಾಡಲಿಕ್ಕೆ, ಯಾಕೆ ನಾನು ಹಳ್ಳಿ ಭಾಷೆದಾಗ ನನಗೆ ಯಾಕಂದ್ರೆ ಜಾಸ್ತಿ ಭಾಷಣ ಬರಲ್ಲ, ಇನ್ನು ಭಾಷಣ ಕಲಿಬೇಕಂದ್ರೆ ಬಹಳ ಸರ್ವಿಸ್ ಬೇಕಾಗತ್ತೆ. ಅದಕ್ಕೆ ನಾನು ಯಾವತ್ತೂ ಏನೋ ತಪ್ಪು ಏನೋ ತಪ್ಪು ತಿಳಿ ಮಾತಾಡಿದ್ರೆ ತಾವು ಕ್ಷಮಿಸ್ಬೇಕು. ಇಲ್ಲಿವರೆಗೆ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಶಿಕ್ಷಣ ಇಲಾಖೆಯವರಿಗೂ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ಮತ್ತು ಶಿಕ್ಷಣಾಧಿಕಾರಿಗಳಾದಂಥ ಯಲ್ಲಪ್ಪ ಕಾಳೂರ್ ಸರ್ ಅವರೇ, ಮತ್ತು ನಮ್ಮ ನೌಕರ ಸಂಘದ ನಮ್ಮ ಕೊಟ್ರೆ ಸರ್ ಅವರು ಮತ್ತು ನಮ್ಮ ಸರ್ ಗೋವಿಂದ್ ಸರ್ ಸುರಪುರ ತಾಲೂಕು ನೌಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ನಮ್ಮ ಸ್ಕೂಲಿನ ಮುಖ್ಯಸ್ಥರು ಕಲಿಕಾ ಹಬ್ಬದ ವಿಶೇಷವಾಗಿ ನಮ್ಮ ಆಗಮಿಸಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳು ಸಲ್ಲಿಸ್ತೇನೆ.
ಕಲಿಕಾ ಹಬ್ಬ. ಗೋವಿಂದ ಸರ್, ಸುರಪುರ ತಾಲೂಕು ಅಧ್ಯಕ್ಷರು, ಎಸ್ ಎಂ ಸಿ ಅಧ್ಯಕ್ಷರು, ಕಲಿಕಾ ಹಬ್ಬಕ್ಕೆ
ನಾನು ಯಾಕಂದರೆ ಇಲ್ಲಿ ಬಿ ಒ ಸರಲ್ಲಿ ಮನವಿ ಮಾಡೋದೇನೆಂದರೆ, ಇಲ್ಲಿವರೆಗೆ ಕಲಿಕಾ ಹಬ್ಬ ಅಂತೂ ಒಳ್ಳೆ ಆಚರಣೆ ವಿಚರಣೆ ಮಾಡಿ ನಮ್ಗೆ ಒಳ್ಳೆ ಶಿಕ್ಷಣ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ಎಲ್ಲ ವಿಶೇಷವಾಗಿ ನಮ್ಮ ಹಬ್ಬ, ನಮ್ಮ ತಾಂಡದ ಒಂದು ಹಬ್ಬದ ವಾತಾವರಣ ಆಯಿತು. ತಾವು ಬಂದಿದ್ದಕ್ಕೆ ನಾವು ಊರು ವತಿಯಿಂದ ತಮ್ಮ ಧನ್ಯವಾದ ಸಲ್ಲಿಸ್ತೇನೆ. ನಮ್ಮ ಒಂದೇ ಒಂದು ಬೇಡಿಕೆ, ಯಾಕಂದರೆ ಈಗ ಒಂದರಿಂದ ಐದನೇ ತರಗತಿವರೆಗೆ ಆಲ್ರೆಡಿ ನಡೀತಾ ಇದೆ ಪ್ರಾಥಮಿಕ ಶಾಲೆ. ತಾವು ಮುಂದಿನ ಎಚ್ ಪಿ ಎಸ್ ಮಾಡಿಕೊಟ್ರೆ ಬಹಳ ಅನನುಕೂಲ ಆಗತ್ತಂತ ನಮ್ಮ ಊರು ವತಿಯಿಂದ ನಾನೊಬ್ಬ ಗಣ್ಯ ವ್ಯಕ್ತಿಯಾಗಿ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಮತ್ತು ಇನ್ನೊಂದು ಬೇಡಿಕೆ ಏನಂದರೆ, ನಮ್ಮ ಪಕ್ಕದ ತಾಂಡ ಶಾಂತಿನಗರ ತಾಂಡ ಮತ್ತು ಮಾರುತಿ ನಗರ ತಾಂಡ ಅಂತಿದೆ. ಆ ತಾಂಡದಲ್ಲಿ ಕೂಡ ಸುಮಾರು ಎಪ್ಪತ್ತರಿಂದ ಎಂಬತ್ತು ಮನೆಗಳು ಕೂಡ ಇವೆ, ವಾಸ ಇದೆ. ಸುಮಾರು ಜನ ನಮ್ಮ ಸ್ಕೂಲಲ್ಲಿ ಬರ್ತಾ ಇದ್ದಾರೆ. ಆದರೆ ಅವ್ರಿಗೂ ಕೂಡ ಸ್ವಲ್ಪ ಬರಲಿಕ್ಕೆ ಅನಾನುಕೂಲ ಆಗಲ್ಲ. ಅದಕ್ಕೆ ಹೊಸದಾಗಿ ಒಂದು ಪ್ರಾಥಮಿಕ ಶಾಲೆ ತಾವು ಒದಗಿಸ್ಕೊಡ್ತೀರಿ, ಹೊಸದಾಗಿ ಒಂದು ಅನುಮತಿ ಮಾಡಿಕೊಡ್ತೀರಿ ಎಂದು ನಮ್ಮ ಊರು ವತಿಯಿಂದ ತಮಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಸರ್. ತಾವು ಅದಕ್ಕೂ ಕೂಡ ಮಾನ್ಯತೆ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮ್ಮ ಊರಿನ ಎಲ್ಲ ಗಣ್ಯಮಾನ್ಯರು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಏನೇ ಇದ್ರೂ ನಾವು ನಿಮಗೆ ಊರು ವತಿಯಿಂದ ತಮಗೆ ಯಾವತ್ತೂ ಮರ್ಯಾದಲ್ಲ. ನಾವು ತಾಲೂಕು ಅಧಿಕಾರಿ ನಮ್ಗೆ ಇಲ್ಲಿವರೆಗೆ ನಾವು ಬಂದು ಇದಕ್ಕೆ ಮಾಡಿಕೊಟ್ಟದ್ದು ತಮ್ಮ ಕಡೆಯವರೆಗೆ ನಿಮ್ಗೆ ಒಂದು ಹೆಸರು ಉಳಿತದೆ ಸರ್. ತಾವು ಯಾವತ್ತೂ ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಕಾಳಜಿ, ನಮ್ಮ ತಾಂಡದ ಬಗ್ಗೆ ಕಾಳಜಿ ಮಾಡ್ತಿರೋ ತಮ್ಮಲ್ಲಿ ಎಲ್ಲ ನಾವು ಇದು ನಂಬಿರ್ತೇವೆ ಸರ್. ಅದಕ್ಕೆ ಇಲ್ಲಿವರೆಗೆ ನಾವು ಮಾತಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿದಂಥ ಎಲ್ಲ ನಮ್ಮ ಶಿಕ್ಷಕ ವೃಂದರು ಮತ್ತು ನಮ್ಮ ಬಿ ಒ ಸರು ಮತ್ತು C R P B R P sir ಕೂಡ ಅವರೆಲ್ಲರಿಗೂ ನಾನು ಮನವಿ ಮಾಡ್ತೇನೆ. ಸಿ ಆರ್ ಪಿ ಮುಖಾಂತರ ಕೂಡ ತಾವು ಮನವಿ ಸಲ್ಲಿಸ್ಬೇಕಂತ ಹೇಳ್ತಾ ಇದ್ದಾರೆ ಸರ್. ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಅವರು ಕೂಡ ಮನವಿ ಸಲ್ಲಿಸ್ಕೊಡ್ತಾರೆ. ಮುಂದಿನ ದಿನಮಾನಗಳಲ್ಲಿ ಸರ್ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಇಲ್ಲಿಗೆ ಮಾತು ಮುಗಿಸ್ತೀನಿ.
ಈ ಕಲಿಕಾ ಹಬ್ಬ ನಮ್ಮ ಇಲಾಖೆಯ ಒಂದು ಪ್ರತಿಷ್ಠಿತ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕಳೆದ ಮೂರು ವರ್ಷಗಳಿಂದ ಎಲ್ಲ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ನಡೀತಾ ಇದೆ. ಮಕ್ಕಳ ಒಂದು ಕಲಿಕೆಯ ಒಂದು ಫಲವನ್ನು ತಿಳ್ಕೊಳ್ಬೇಕಾದ್ರೆ ಈ ಕಲಿಕಾ ಹಬ್ಬ ಅಂತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಮಕ್ಕಳು ಜೂನ್ ತಿಂಗಳಿಂದ ಇಲ್ಲಿ ತನಕ ಅವ್ರು ಏನೇನು ಕಲಿಕೆಯನ್ನು ಮಾಡಿದ್ರು ಅಂತಕ್ಕಂಥದ್ದನ್ನು ಕಲಿಕಾ ಖಾತ್ರಿಯನ್ನು ಮಾಡ್ತಕ್ಕಂಥದ್ದು.
ನಾಲ್ಕು ಗದ್ದಲ ಕರೆಕ್ಟ್ ಆಗಿ ಲೈನ್ ಪ್ರಕಾರ.
ಮಕ್ಕಳು ಅದನ್ನು ಹಬ್ಬದ ರೂಪದಲ್ಲಿ ತಾವೇ ಒಂದು ಟಿ ಎಲ್ ಎಂ ತಯಾರು ಮಾಡಿ, ಅಥವಾ ಈಗ ಯಾವುದಾದ್ರೂ ಕನ್ನಡದ ವಿಷಯದ ಬಗ್ಗೆ ಸಂಧಿ ಸಮಾಸಗಳ ಸಮಾಸಗಳ ಬಗ್ಗೆ ತಿಳಿಸುವುದಾಗಲಿ, ಅಥವಾ ಗಣಿತದ ಬಗ್ಗೆ ಗಣಿತದ ಕೂಡುವ ಲೆಕ್ಕ ಹೆಂಗೆ ಮಾಡಬೇಕು, ಮೋಜಿನ ಗಣಿತ ಯಾವ ರೀತಿ ಮಾಡಬೇಕು, ಮತ್ತು ಬೇರೆ ಲೆಕ್ಕಾಚಾರಗಳ ಬಗ್ಗೆ ತಿಳ್ಕೊಳ್ಳೋದ್ರ ಬಗ್ಗೆ ಮತ್ತು ಎಲ್ಲ ವಿಷಯಗಳ ಬಗ್ಗೆ ಒಟ್ಟಾರೆ ಕಲಿಕೆಯ ಒಂದು ಫಲಶ್ರುತಿಯನ್ನು ಕೊಡ್ತಕ್ಕಂಥ ಹಬ್ಬ ಇದು ಕಲಿಕಾ ಹಬ್ಬ. ಒಟ್ಟಾರೆ ಈ ಹಬ್ಬ ಯಾವ ರೀತಿ ಅಂತಂದ್ರೆ ಊರಿನ ಒಂದು ಜನರ ಒಂದು ಶಿಕ್ಷಕರ ಸಹಕಾರದಿಂದ ಈ ಒಂದು ಕಲಿಕಾ ಹಬ್ಬ ಈ ಒಂದು ಪರ್ತನಾಯಕ ತಾಂಡದಲ್ಲಿ ಅತ್ಯಂತ ಯಶಸ್ವಿ ಆಯಿತು ಅನ್ನೋದು ನಾ ಇಲಾಖೆಯಿಂದ ಅತ್ಯಂತ ಖುಷಿಯನ್ನು ಪಡ್ತೀನಿ. ಊರಿನವರಿಗೆಲ್ಲರಿಗೂ ಮತ್ತು ಎಲ್ಲ ಶಿಕ್ಷಕ ಬಂಧುಗಳಿಗೆ ಆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ಸರ್, ಇನ್ನೊಂದು ಹೇಳಿದ್ರು ಭಾಷಣದಲ್ಲಿ ಎಲ್ಲ ಹೊರಗಡೆ ಎಲ್ಲ ಸ್ಕೂಲ್ ಹೋಗ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ ಬರಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರೆ ಅಂತ.
ಪ್ರೈವೇಟ್ ಸ್ಕೂಲ್ಗೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಇಷ್ಟೆಲ್ಲ ಇದ್ದಾಗ್ಯೂ, ಉಚಿತ ಸೇವೆಗಳು ಇದ್ದಾಗ್ಯೂ ಸಹ ಪ್ರೈವೇಟ್ಗೆ ಜಾಸ್ತಿ ಹೋಗ್ತಾರೆ.
ಯಾಕೆ
ಅದು ಕಡಿಮೆ ಆಗಿ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳು ಇನ್ನೂ ಹಿಂದುಳಿಬೇಕಾಗ್ತದೆ.
ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಸೌಲಭ್ಯ ಸಿಗ್ತಾ ಇಲ್ಲ? ಯಾಕೆ ಇದಾವೆ, ಆದ್ರೆ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಸರ್ ಅದೇ ಮಕ್ಕಳು ಯಾಕೆ?
ಸೌಲಭ್ಯಗಳಿದ್ದಾವೆ, ಅದೊಂದು ಆಕರ್ಷಣೆ ಆಕರ್ಷಣೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಏನೂ ಇಲ್ಲ ಅಂತಲ್ಲ, ಸಾಕಷ್ಟು ಇದೆ. ಆ ಶಿಕ್ಷಕರು ಒಳ್ಳೆಯ ಒಂದು T E T C E ಟಿಯನ್ನು ಪಾಸಾಗಿರ್ತಕ್ಕಂಥ ಶಿಕ್ಷಕರ್ಯಾರ ಇದ್ದಾಗ್ಯೂ ಸಹ ಆ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ತಕ್ಕಂಥದ್ದು ಕಡಿಮೆ ಆಗಬೇಕು. ಗ್ರಾಮಗಳಲ್ಲಿ ಇರ್ತಕ್ಕಂಥ ಮನಸ್ಥಿತಿ, ಅಲ್ಲಿರ್ತಕ್ಕಂಥ ಜನರ ಒಂದು ಮನೋಧೋರಣೆ ಬದಲಾವಣೆಯಾಗಿ ಸರ್ಕಾರಿ ಶಾಲೆಗೆ ಕಳಿಸಿದ್ರೆ ಹೆಚ್ಚಿನ ಒಂದು ಅನುಕೂಲ ಮಕ್ಕಳಿಗೆ ಆಗ್ತದೆ, ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಸಿಗ್ತದೆ.
ನಿಮ್ಮ ಹೆಸರು
ನನ್ನ ಹೆಸರು ಯಲ್ಲಪ್ಪ ಕೋಟೂರು, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಸರ್, ಈಗ ಫಿಫ್ತಿಲಿಂದ ಸಿಕ್ಸ್ತಿಗೆ ಒಂದು ಸ್ವಲ್ಪ, ಯಾಕಂತಂದ್ರೆ ಹೆಚ್ಚುವರಿ ಸೆವೆಂತ್
ಈಗ ಅದೇನಿಲ್ಲ, ಇಲ್ಲೇ ಸಿ ಆರ್ ಪಿ ಅವರು ವರದಿ ಹಾಕೊಂಡು ಬಂದ್ರೆ ನಾವು ಮೇಲೆ ಕಳಿಸ್ತೀವಿ ಅಷ್ಟೇ.
ಅದೇ ಅದರ ಸಂಬಂಧ ಮನವಿ ಪತ್ರ ಹಾಂ ಇಡೀ ಬರೀ.
ಆಯ್ತಾಯ್ತು, ಅದು ಫಾರ್ಮೆಟ್ ಇರ್ತದೆ, ಆ ನಿರ್ದಿಷ್ಟ ಫಾರ್ಮೆಟ್ ತಗೊಂಡು.
ಹಾಂ.
अब देख भाई.
ನಾಳೆ ನಮ್ಮದು ಇದು ಬಂಜಾರ ಬಂದು ಅದೆಲ್ಲ ಡ್ಯಾನ್ಸ್ ಮಾಡ್ತೀನಿ ಡ್ಯಾನ್ಸ್ ಮಾಡ್ತಾರೆ. ಶಿವಾಲಯ ಡ್ಯಾನ್ಸ್.
ಕುಣಸೋತಾಂಡೋ.
ಮಾರ್ತಾಂಡ ರಾಜನ್ ಕೋವಿಲ್ ತಾಂಡ.